ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೆಜರ್ಮೆಂಟ್ blouse ಅನ್ನ ಮೆಜರ್ಮೆಂಟ್ ತಗೊಂಡಾಗ, ಬಾಡಿ ಮೆಜರ್ಮೆಂಟ್ ತಗೊಂಡಾಗ ನಾವು ಯಾವ ರೀತಿ ಕಟ್ ಮಾಡ್ಬೇಕನ್ನೋ ತೋರಿಸ್ತೀನಿ. ನಾನು ನೋಡಿ ಈ ಮೆಜರ್ಮೆಂಟ್ಗೆ ಇವತ್ತು ನಿಮಗೆ blouse ಅನ್ನ ಕಟ್ ಮಾಡಿ ತೋರಿಸ್ತೀನಿ. ಯಾರಾದ್ರೂ ನೋಡಿ ಫೋರ್ಟಿ ಫೈವ್ ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಈ ಮೆಥಡ್ ಅನ್ನು ನೀವು, ಈ ಮೆಜರ್ಮೆಂಟ್ ಅನ್ನು ನೀವು ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಬರುತ್ತೆ ಸ್ನೇಹಿತರೆ. ನೋಡಿ ಮೆಜರ್ಮೆಂಟ್ ಹೇಳ್ಬಿಡ್ತೀನಿ ನಾನು. ಮೆಜರ್ಮೆಂಟ್ ಬಂದು ಫೋರ್ಟಿ ಫೈವ್ ಇಂಟು ಚೆಸ್ಟ್ ಇದೆ, ಹಾಗೆ ಹದಿನೈದು ಇಂಚು ಲೆಂತ್, ಟೋಟಲ್ ಲೆಂತ್ ಬಂದು blouse ಲೆಂತ್ ಬಂದು ನೋಡಿ ಫಸ್ಟ್ ಡಾಟ್ ಪಾಯಿಂಟ್ ಬಂದು ನಲವತ್ತೈದು ಚೆಸ್ಟ್ ಇಟ್ಟಾಗ ನಾವು ಹನ್ನೊಂದೂವರೆ ಇಂಚ್ ಇಡ್ ಇಡಬೇಕಾಗುತ್ತೆ. ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ಹದಿನಾಲ್ಕೂವರೆ ಇಂಚು, ಹಾಗೆ ಫ್ರಂಟ್ ನೆಕ್ ಡೀಪ್ ಬಂದು ಏಳು ಇಂಚು, ಹಾಗೆ ಬ್ಯಾಕ್ ನೆಕ್ ಡೀಪ್ ಬಂದು ಹತ್ತುವರೆ ಇಂಚ್ ಇದೆ. ಇದು ಬ್ಯಾಕ್ ನೆಕ್ ಡೀಪ್ ತುಂಬಾ ಇದೆ ಸ್ನೇಹಿತರೆ. ಇದು ರೆಡಿ ಶೋಲ್ಡರ್ ಬಂದು ಹದಿನೈದು ಇಂಚ್ ಇದೆ. ನಾವು ಅದನ್ನ ಲೆಸ್ ಮಾಡ್ಕೊಂಡು ನಾವು ಆರು ಇಂಚ್ ಇಟ್ಟು ನೋಡೋಣ ಇದಕ್ಕೆ. ಹಾಗೆ ಇದು ಆರ್ಮೋಲ್ ಬಂದು ಹದಿನೆಂಟು ಇಂಚ್ ಇದೆ ನೋಡಿ. ಹಾಗೆ ವೇಸ್ಟ್ ಬಂದು ಸೊಂಟದ ಅಳತೆ ಬಂದು ಮೂವತ್ತಾರು ಇಂಚ್ ಇದೆ. ಶೋಲ್ಡರ್ ಬಂದು ನಾನು ಆರು ಇಂಚ್ ಇಡ್ತಾ ಇದ್ದೀನಿ. ಈ ಡೀಪ್ಗೆ ತಕ್ಕಂಗೆ ನಾವು ಶೋಲ್ಡರ್ನ ಇಡಬೇಕಾಗುತ್ತೆ. ಹಾಗೆ ಸ್ಲೀವ್ ಮೆಜರ್ಮೆಂಟ್ ಬಂದು ಹತ್ತುವರೆ ಇಂಚು ಲೆಂತು, ಹಾಗೆ ಆರ್ಮೋಲು ಹದಿನೆಂಟು ಇಂಚು, ಫಿಟ್ಟಿಂಗ್ ಬಂದು ಹನ್ನೆರಡು ಇಂಚ್ ಇದೆ. ನಾನು ಈ ಮೆಜರ್ಮೆಂಟ್ಗೆ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಯಾರಾದರೂ ನೋಡಿ ಹೊಸ ಕಲಿಯರಿದ್ರೆ ನಲವತ್ತೈದು ಚೆಸ್ಟ್ ಮೆಜರ್ಮೆಂಟ್ ಏನಾದ್ರು blouse ಬಂದ್ರೆ ಇದನ್ನ ನೀವು ಈ ಮೆಥಡ್ ಅನ್ನ ನೀವು ಫಾಲೋ ಮಾಡಿ ಇದನ್ನ ಸ್ಕ್ರೀನ್ ಶಾಟ್ ಹೊಡೆದಿಟ್ಕೊಳ್ಳಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ನಾನು ಈ ಮೆಜರ್ಮೆಂಟ್ಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬಂದು ಸ್ನೇಹಿತರೆ ಸ್ಲೀವ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ಸ್ಲೀವ್ ಲೆಂತ್ ಬಂದು ಹತ್ತುವರೆ ಇಂಚ್ ಇದೆ. ಇದು ಲೈನಿಂಗ್ blouse ಆಗಿರೋದ್ರಿಂದ ನಾನು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಹಾಗೆ ನಾನು ಸ್ನೇಹಿತರೆ ನೋಡಿ ಹತ್ತುವರೆ ಇಂಚು ಲೆಂತ್ ಇದೆ. ಹಾಫ್ ಇಂಚು ನಾನು ಮಾರ್ಜಿನ್ ಅನ್ನ ಆ್ಯಡ್ ಮಾಡಿ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ನಾನು ಇದಕ್ಕೆ ನಾಲ್ಕು ಇಂಚು ಕ್ಯಾಪ್ ಹೈಟ್ ಅನ್ನು ಇಡ್ತಾ ಇದ್ದೀನಿ. ನೋಡಿ ಇದಕ್ಕೆ ನಾಲ್ಕು ಇಂಚು ಸ್ಲೀವ್ನ ಕ್ಯಾಪ್ ಹೈಟ್ ಬಂದು ನಾಲ್ಕು ಇಂಚು ಇಡ್ತಾ ಇದ್ದೀನಿ. ಹಾಗೆ ನೋಡಿ ಆರ್ಮೋಲ್ ಬಂದು ಹದಿನೆಂಟು ಇಂಚ್ ಇದೆ. ಹದಿನೆಂಟರಲ್ಲಿ ಅರ್ಧ ಮಾಡಿದ್ರೆ ನಮ್ಗೆ ಒಂಬತ್ತು ಇಂಚ್ ಆಗುತ್ತೆ. ನೋಡಿ ಈ ತರ ಕ್ರಾಸ್ ಅನ್ನು ಕ್ರಾಸಲ್ಲಿ ಇಟ್ಕೊಂಡು ಒಂಬತ್ತು ಇಂಚಿಗೆ ಒಂದು ಮಾರ್ಕನ್ನ ಮಾಡ್ಕೋಬೇಕು. ನೋಡಿ ಇಲ್ಲಿಂದ ಬಂದು ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಮಾರ್ಕು. ಹಾಗೆ ಫಿಟ್ಟಿಂಗ್ ಬಂದು ಹನ್ನೆರಡು ಇಂಚ್ ಬೇಕು. ಹನ್ನೆರಡು ಅರ್ಧ ಬಂದು ಆರು ಇಂಚ್ ಆಗುತ್ತೆ. ಆರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಒಂದೂವರೆ ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಈ ರೀತಿ ನೀವು ಮಾರ್ಕನ್ನ ಮಾಡ್ಕೋಬೇಕು. ಹಾಗೆ ಸ್ನೇಹಿತರೆ ಇದನ್ನ ಇವಾಗ ಯಾವ ರೀತಿ ಶೇಪ್ ತೆಗೆಯೋದಂತ ತೋರಿಸ್ತೀನಿ. ನೋಡಿ ಇವೆರಡು ಸೆಂಟರ್ಗೆ ಒಂದು ಮಾರ್ಕನ್ನ ಮಾಡ್ಕೊಳ್ಳಿ. ನೋಡಿ ನಾಲ್ಕು ಇಂಚ್ ಇದೆ ಅಂದ್ರೆ ಇಲ್ಲಿಗೆ ಎರಡು ಇಂಚಿಗೆ ಒಂದು ಲೈನ್ ಹಾಕೋಬೇಕು. ಇದು ನಿಮಗೆ ತುಂಬಾ ಈಸಿ ಮೆಥಡ್ ಸ್ಲೀವ್ ಕಟ್ ಮಾಡ್ಲಿಕ್ಕೋಸ್ಕರ. ಹಾಗೆ ಇದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ ಎಂಟು ಇಂಚ್ ಇದೆ, ಎಂಟರ ಅರ್ಧ ಬಂದು ನಾಲ್ಕು ಇಂಚ್ ಆಗುತ್ತೆ. ಹಾಗೆ ಇವೆರಡು ಸೆಂಟರ್ಗೆ ಇನ್ನೊಂದು ಮಾರ್ಕ್ ಹಾಕೊಂಡು ಇದಕ್ಕೂ ಕೂಡ ಒಂದು ಬಾಕ್ಸ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು. ನೋಡಿ ಈ ರೀತಿ. ಹಾಗೆ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಒಂದು ಲೈನ್ ಅನ್ನ ಹಾಕೊಳ್ಳಿ. ನಮಗೆ ಈ ತರ ಕಾಲಮ್ ಹಾಕೋದ್ರಿಂದ ನಮಗೆ ತುಂಬಾ ಈಸಿಯಾಗಿ ಶೇಪ್ ಸಿಗುತ್ತೆ. ನೋಡಿ ಸ್ನೇಹಿತರೆ ಈಗ ತುಂಬಾ ಈಸಿಯಾಗಿ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ನೋಡಿ ಇದು ಸೆಂಟರ್ ಪಾಯಿಂಟ್ ಆಗುತ್ತೆ. ಇದು ಈ ನಾವೇನ್ ಕ್ಯಾಪ್ ಇಟ್ಬಿಟ್ಟಿದೀವಿ ಇದ್ರ ಸೆಂಟರ್ ಪಾಯಿಂಟ್ ಇದಾಗುತ್ತೆ. ನೋಡಿ ಸ್ಕೇಲ್ ಅನ್ನ ಇಲ್ಲಿಂದ ಇಟ್ಟು ಈ ಪಾಯಿಂಟಿಗೆ ಈ ರೀತಿ ನೀವು ಮೊದಲಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕಾಗುತ್ತೆ.
ಹಾಗೆ ನೋಡಿ ಇಲ್ಲಿ ನಾವೇನು ಆರ್ಮೋಲನ್ನು ಮಾರ್ಕ್ ಮಾಡಿದ್ವಿ, ಅದಕ್ಕೆ ಮೇಲ್ಗಡೆ ಹಾಫ್ ಇಂಚ್ ಬಿಟ್ಟು ಇದನ್ನ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ನೋಡಿ ನಮಗೆ ಕರೆಕ್ಟಾಗಿ ಸೇಪ್ ಬರುತ್ತೆ. ಹಾಗೆ ನೋಡಿ ಈ ಕಾರ್ನರಿಂದ ನಾನು ಇದಕ್ಕೆ ಎರಡು ಇಂಚು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಎರಡು ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ನೋಡಿ ಈ ಇಲ್ಲಿ ಈ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ ಈ ಸ್ಕೇಲ್ ಇಟ್ಟು ಮಾರ್ಕ್ ಮಾಡ್ಕೋಬೇಕು. ಇದು ಬ್ಯಾಕ್ ಆರ್ಮೋಲ್ ಶೇಪಿಗೋಸ್ಕರ. ಹಾಗೆ ಇದನ್ನ ಇಲ್ಲಿ ಕೂಡ ಈ ರೀತಿ ಕಂಟಿನ್ಯೂ ಮಾಡೋಣ. ನೋಡಿ ಈ ರೀತಿ ನಮಗೆ ಪರ್ಫೆಕ್ಟ್ ಆಗಿ ಶೇಪ್ ಬರುತ್ತೆ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ಫಾಲೋ ಮಾಡಿ, ಹಾಗೆ ಯೂಟ್ಯೂಬಲ್ಲಿ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಏನಾದ್ರು ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇದನ್ನ ನಾನು ಫ್ರಂಟ್ ಶೇಪನ್ನು ಕಟ್ ಮಾಡ್ತಾ ಇದ್ದೀನಿ. ಎರಡು ಪೀಸ್ ಮಾತ್ರ ತಗೊಂಡಿದ್ದೀನಿ. ಹಾಗೆ ಸ್ನೇಹಿತರೆ ಇವಾಗ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಇದು ಲೈನಿಂಗ್ ಬಂದು ತುಂಬ ಸೆಂಟಿಮೀಟರ್ ಲೈನಿಂಗ್ ಇದೆ. ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಲಿಕ್ಕೆ ನೋಡಿ ಕ್ಲೋಸಿಂಗ್ ಪಾಯಿಂಟು ನನ್ನ ಕಡೆ ಹಾಕೊಂಡಿದ್ದೀನಿ, ಕ್ಲೋಸಿಂಗ್ ಸೈಡನ್ನು ಓಪನ್ ಸೈಡ್ ಆ ಕಡೆ ಹಾಕೊಂಡಿದ್ದೀನಿ. ಮೊದಲಿಗೆ ಬಂದು ನಾವು ಇದು ಲೈನಿಂಗ್ blouse ಆಗಿರೋದ್ರಿಂದ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕೋಬೇಕು. ಹಾಗೆ ಟೋಟಲ್ ಲೆಂತ್ ಬಂದು ಎಷ್ಟಿದೆ, ಹದಿನೈದು ಇಂಚು ಲೆಂತ್ ಇದೆ ಸ್ನೇಹಿತರೆ. ನೋಡಿ ಲೆಂತ್ ಬಂದು ಹದಿನೈದು ಇಂಚು ಲೆಂತ್ ಇದೆ. ಹದಿನೈದು ಇಂಚು ಲೆಂತ್ ಅನ್ನ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಇನ್ನೊಂದು ಲೈನ್ ಹಾಕೋಬೇಕು. ಇದು ಮಾರ್ಜಿನ್ಗೋಸ್ಕರ ನಿಮಗೆ ಗೊತ್ತಾಗ್ಲಿ ಅಂತೇಳಿ ಹಾಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಒಂದು ರೆಡಿ ಹದಿನೈದು ಇಂಚ್ ಇದೆ. ಹಾಗೆ ಸ್ನೇಹಿತರೆ ಈ ಮೆಜರ್ಮೆಂಟ್ಗೆ ಬಂದು ನಾನು ಆರು ಇಂಚು ಶೋಲ್ಡರ್ ಅನ್ನ ಇಡ್ತಾ ಇದ್ದೀನಿ. ನೋಡಿ ಆರು ಇಂಚು ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಕೆಳಗಡೆ ಕೂಡ ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ ಆರು ಇಂಚು ನಾನು ಆರ್ಮೋಲ್ ಡೌನ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಆರು ಇಂಚು ಶೋಲ್ಡರ್ ಇಟ್ಟಿದ್ದೀನಿ, ಆರು ಇಂಚು ಆರ್ಮೋಲ್ ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಮಗೆ ಬೇಕಾಗಿರೋದು ಹದಿನೆಂಟು ಇಂಚು ಆರ್ಮೋಲ್ ಬೇಕು. ಹಾಗಾಗಿ ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು ನಲವತ್ತೈದು ಇದೆ. ನಾವು ನಲವತ್ತೈದನ್ನ ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಹನ್ನೊಂದು ಕಾಲು ಇಂಚು ಬರುತ್ತೆ. ಹನ್ನೊಂದು ಕಾಲು ಇಂಚು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಚೆಸ್ಟ್ ಬಂದು ಮೂವತ್ತಾರು ಇದೆ. ಮೂವತ್ತಾರನ್ನು ನಾವು ನಾಲ್ಕು ಭಾಗ ಮಾಡಿದಾಗ ನಮಗೆ ಒಂಬತ್ತು ಇಂಚು ಬರುತ್ತೆ. ನೋಡಿ ಒಂಬತ್ತು ಇಂಚಿಗೆ ಒಂದು ಮಾರ್ಕು, ಹಾಗೆ ಒಂದು ಇಂಚು ಡಾಟ್ಗೋಸ್ಕರ, ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್. ನೋಡಿ ಇದಕ್ಕೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇವಾಗ ಒಂದ್ಸರಿ ನಾವು ಆರ್ಮೋಲನ್ನು ಚೆಕ್ ಮಾಡ್ಕೊಳ್ಳೋಣ, ಕರೆಕ್ಟಾಗಿ ಬರುತ್ತೆ ಇಲ್ಲ ಅಂತೇಳಿ ರಫ್ ಆಗಿ ಚೆಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಒಂಬತ್ತು ಇಂಚು ಬರ್ಬೇಕು ನಮಗೆ. ನೋಡಿ ಈ ರೀತಿ ಇಟ್ಕೊಂಡಾನೆ ಟೇಪು.
ನೋಡಿ, ಒಂದು ಕಾಲು ಇಂಚ್ ಜಾಸ್ತಿ ಬರ್ತಾ ಇದೆ. ನಾವು ಕರೆಕ್ಟಾಗಿ ಶೇಪ್ ತೆಗೆದ್ರೆ ಬರುತ್ತೆ ಸ್ನೇಹಿತರೆ. ನೋಡಿ, ಈ ಕಾರ್ನರ್ ಸೈಡಲ್ಲಿ ಈ ತರ ಒಂದು ಲೈನ್ ಹಾಕೊಂಡು ಇಲ್ಲಿಂದ ನಾವು ಒಂದೂವರೆ ಇಂಚು ಒಂದು ಮಾರ್ಕ್ ಮಾಡ್ಕೋಬೇಕು. ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಒಂದ್ಸರಿ ಈ ರೀತಿ ನೀವು ಮಾರ್ಕ್ ಮಾಡಿ ಚೆಕ್ ಮಾಡಿ, ಕರೆಕ್ಟಾಗಿ ಬರುತ್ತೆ. ಒಂದು ಕಾಲು ಇಂಚು ಜಾಸ್ತಿ ಬರ್ತಾ ಇದೆ. ಇನ್ನೂ ಒಂದು ಕಾಲು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದು ನಮಗೆ ಐದು ಮುಕ್ಕಾಲು ಇಂಚು ಆರ್ಮೋಲ್ ಇಟ್ಟರೆ ಸಾಕಾಗುತ್ತೆ. ನಾನು ಆರು ಇಂಚ್ ಇಟ್ಟಿದ್ದೀನಿ ಆರ್ಮೋಲ್ ಡೌನಿಂಗನ್ನು. ನಾವು ಇದಕ್ಕೆ ಐದು ಮುಕ್ಕಾಲು ಇಟ್ಟಿದ್ದೀನಿ ನೋಡಿ, ಇವಾಗ ಸರಿ ಬರುತ್ತೆ. ಒಂಬತ್ತು ಇಂಚು ನಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಒಂಬತ್ತು ಇಂಚು ಸರಿಯಾಗಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನೆಕ್ ವಿಡ್ತ್ ಬಂದು ನಾನು ಎರಡು ಕಾಲು ಇಡ್ತಾ ಇದ್ದೀನಿ. ರೆಡಿ ಬಂದು ಎರಡು ಕಾಲು ಆಗುತ್ತೆ ನಿಮಗೆ, ಅದೇ ಎರಡೂವರೆ ಆಗುತ್ತೆ. ಹಾಗೆ ಲೆಂತ್ ಬಂದು ಹತ್ತೂವರೆ ಇಂಚ್ ಇದೆ ಸ್ನೇಹಿತರೆ. ನೋಡಿ, ಮಾರ್ಜಿನ್ ಬಿಟ್ಟು ಹತ್ತೂವರೆ ಇಂಚ್ ಇದೆ, ತುಂಬಾ ಡೀಪ್ ಇದೆ ಇದು. ಆಮೇಲೆ ಚೆಸ್ಟ್ ಕೂಡ ಜಾಸ್ತಿ ಇರೋದ್ರಿಂದ ನಾವು ಆರ್ಮ್ ಶೋಲ್ಡರ್ನ ನೋಡಿ, ಇದಕ್ಕೆ ನಾನು ಆರು ಇಂಚ್ ಇಟ್ಟಿದ್ದೀನಿ. ನೀವು ಕೂಡ ಇಷ್ಟೇ ಇಟ್ಟು ಟ್ರೈ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ. ನೀವು ನಲವತ್ತೈದು ಚೆಸ್ಟ್ ಮೆಜರ್ಮೆಂಟ್ ಏನಾದ್ರು ಬ್ಲೌಸನ್ನು ಕಟ್ ಮಾಡ್ತಾ ಇದ್ರೆ ನೋಡಿ, ಈ ರೀತಿ ನಾನು ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ ಇದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಏನಾದ್ರು ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಾವಿಲ್ಲಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಕಾಲು ಇಂಚು ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇದು ಆ್ಯಸ್ it is ಹೆಂಗಿದೆಯೋ ಶೋಲ್ಡ್ರು, ಆರ್ಮೋಲು, ನೆಕ್ ವಿಡ್ತನ್ನು, ಚೆಸ್ಟ್ ಮೆಜರ್ಮೆಂಟನ್ನು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೆಕ್ ಲೆಂತ್ ಬಂದು ಏಳು ಇಂಚ್ ಇದೆ ಸ್ನೇಹಿತರೆ. ನೋಡಿ, ಏಳು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊಂಡು, ಹಾಗೆ ಇದರಲ್ಲಿ ಇವಾಗ ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ಒಂದು ಹಾಫ್ ಇಂಚು ಮಾರ್ಕ್ ಮಾಡ್ಕೊಂಡು ಎಕ್ಸ್ಟ್ರಾನ ತಗೊಂಡು ಈ ರೀತಿ ನಾವು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಇದು ಫ್ರಂಟ್ ಪಾರ್ಟಿಗೋಸ್ಕರ. ನಾವು ಬ್ಯಾಕ್ ಪಾರ್ಟಲ್ಲಿ ಆಲ್ರೆಡಿ ಬ್ಯಾಕ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿರ್ತೀವಿ. ಇವಾಗ ಬಂದು ಸ್ನೇಹಿತರೆ, ನಾನು ಆವಾಗಲೇ ಹೇಳಿದೆ ನಿಮಗೆ ಕ್ಯಾಲ್ಕುಲೇಷನ್ ಹಾಕಿ ನಾವು ಇದೇ ಥರನೇ ಮಾಡೋದು. ಅದಕ್ಕೆ ನೀವು ಬರ್ಕೊಂಡಿದ್ದೀನಿ ನೋಡಿ, ನಾನು ಹನ್ನೊಂದು ಕಾಲು ಇಂಚು ನಾನು ಫಸ್ಟ್ ಡಾಟ್ ಪಾಯಿಂಟ್ ಅನ್ನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ಹದಿನಾಲ್ಕೂವರೆ ಇಂಚು ಮಾರ್ಜಿನ್ ಸೇರಿಸಿ ಹನ್ನೊಂದುವರೆ ಇಂಚಿಗೆ ಒಂದು ಮಾರ್ಕು, ಹಾಗೆ ಹದಿನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕೊಂತ ಇದ್ದೀನಿ.
ಹಾಗೆ ಸ್ನೇಹಿತರೆ ನೋಡಿ, ಉಕ್ಸ್ ಪಟ್ಟಿನ ನಾನು ಈ ಈ second line second dot line ಇದೆಯಲ್ಲ, ಇದಕ್ಕಿಂತ ಒಂದು ಕಾಲ್ ಒಂದು ಕಾಲು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಡಾಟ್ ಅನ್ನು ಬಂದು ಸ್ನೇಹಿತರೆ ನಾಲ್ಕೂವರೆ ಇಂಚ್ ಇಡ್ತಾ ಇದ್ದೀನಿ ನೋಡಿ. ನಾಲ್ಕೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಗೆ ಡಾಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಚೆಸ್ಟ್ ಮೆಜರ್ಮೆಂಟ್ ಬರುತ್ತಲ್ಲ, ಅದರ ಹತ್ತನೇ ಒಂದು ಭಾಗ ಎಷ್ಟು ಬರುತ್ತೋ ಅಷ್ಟಕ್ಕೆ ನಾವು ಈ ಇದನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಡಾಟ್ ಬಂದು ನಾನು ಎರಡೂವರೆ ಇಂಚ್ ಹಿಡಿತಾ ಇದ್ದೀನಿ. ಹಾಗಾಗಿ ಒಂದು ಕಾಲು ಇಂಚು ಒಂದು ಸೈಡು, ಹಾಗೆ ಇನ್ನೊಂದು ಒಂದು ಕಾಲು ಇಂಚು ಒಂದು ಸೈಡಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಡಾಟ್ ಪಾಯಿಂಟ್ಗೋಸ್ಕರ. ಹಾಗೆ ನೋಡಿ, ಇದಕ್ಕೆ ಲೈನ್ ಹಾಕೋಬೇಕು. ಹಾಗೆ ಇಲ್ಲಿ ಮೇಲಕ್ಕೆ ಒಂದು ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ಒಂದು ಲೈನ್ ಹಾಕೋಬೇಕು. ಹಾಗೆ ಸ್ನೇಹಿತರೆ ನೋಡಿ, ಇವಾಗ ವೇಸ್ಟ್ ಮೆಜರ್ಮೆಂಟ್ ಬಂದು ನಮಗೆ ಒಂಬತ್ತು ಇಂಚ್ ಬೇಕು, ಮೂವತ್ತಾರು ಇದೆ. ನಾವು ನಾಲ್ಕು ಡಿವೈಡ್ ಮಾಡಿದಾಗ ನಾವು ಒಂಬತ್ತು ಇಂಚ್ ಬರುತ್ತೆ. ಒಂಬತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಡಾಟ್ ಅನ್ನ ಎರಡೂವರೆ ಇಟ್ಟಿದ್ದೀವಿ ನಾವು, ಎರಡೂವರೆ ಎಕ್ಸ್ಟ್ರಾ ಡಾಟಿಗೋಸ್ಕರ ತಗೋಬೇಕು. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನು, ಇಷ್ಟಕ್ಕೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಹಾಗೆ ಇವೆರಡು ಸೆಂಟ್ರಿಗೆ ಒಂದು ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಆರೂವರೆ ಇಂಚ್ ಇದೆ. ಆರೂವರೆ ಅಂದ್ರೆ ಅಲ್ಲಿಗೆ ಮೂರು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಡಾಟಿಗೋಸ್ಕರ ಒಂದು ಮಾರ್ಕನ್ನು ಮಾಡ್ಕೊತ ಇದ್ದೀನಿ. ಹಾಗೆ ಇಲ್ಲಿ ಆರ್ಮೋಲ್ ಹತ್ರ ಒಂದು ಡಾಟ್ಗೋಸ್ಕರ ಒಂದು ಮಾರ್ಕು. ಈ ಸೈಡ್ ಡಾಟ್ ಬರಲ್ಲ ಸ್ನೇಹಿತರೆ ಇದಕ್ಕೆ. ಸ್ನೇಹಿತರೆ, ಇವಾಗ ಕ್ರಾಸ್ ಬೆಲ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಮಗೆ ಅಳತೆ blouse ಇಲ್ಲ, ಹಾಗಾಗಿ ನಾವು ಬಾಡಿ ಮೆಜರ್ಮೆಂಟ್ ಮೇಲೆ ಇದನ್ನ ಕಟ್ ಮಾಡ್ಕೋಬೇಕು. ನಾವೇನು ಇವಾಗ ಫ್ರಂಟ್ ಟು ಬ್ಯಾಕ್ ಎರಡು ಕಟ್ ಮಾಡಿದ್ವಿ, ಅದನ್ನ ಎರಡನ್ನೂ ಸೇರಿಸ್ಕೊಂಡು ನಾವು ಮೆಜರ್ಮೆಂಟ್ ನೋಡ್ಕೊಂಡು ಎಷ್ಟು ಬೆಲ್ಟು ಬೇಕು ಅಂತೇಳಿ ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ಡಾಟ್ ಬೇಕಾದರೂ ಹಿಡಿಬೋದು ಸ್ನೇಹಿತರೆ. ನೋಡಿ, ಇಲ್ಲಿ ಡಾಟ್ ಬೇಕಾದರೂ ಹಿಡಿಬೋದು. ಇಲ್ಲಿ ಡಾಟ್ ಬೇಡ ಅಂದ್ರೆ ಸ್ನೇಹಿತರೆ ಎಷ್ಟು ಇಡಬೇಕು, ಒಂದೂವರೆ ಇಂಚ್ ಬರುತ್ತೆ. ಹಾಗಾಗಿ ಒಂದು ಡಾಟ್ ಹಿಡಿದ್ರೆ ನಮಗೆ ಎಕ್ಸ್ಟ್ರಾ ಸಿಗುತ್ತೆ. ನೋಡಿ, ಇಲ್ಲಿ ಎರಡು ಇಂಚು ನಾವು ಬೆಲ್ಟ್ ಬೇಕು ನಮಗೆ, ಎರಡು ಇಂಚು ಬೆಲ್ಟ್ಗೆ ಒಂದು ಲೈನ್ ಹಾಕೋಣ. ಮಾರ್ಜಿನ್ ಸೇರಿಸಿ ಮಾರ್ಜಿನ್ ಆ್ಯಡ್ ಮಾಡಬೇಕು, ವಿತೌಟ್ ಮಾರ್ಜಿನ್ ಹೇಳ್ತಾ ಇರೋದು ನಾನು. ಎರಡು ಇಂಚು ಪ್ಲಸ್ ಒಂದು ಇಂಚು ಅಂದ್ರೆ ಅಲ್ಲಿಗೆ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ನೋಡಿ, ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಒಂದು ಕಾಲು ಇಂಚು ನಾವು ಎಕ್ಸ್ಟ್ರಾ ತಗೊಂಡು ಒಂದು ಮಾರ್ಕ್ ಒಂದು ಲೈನನ್ನು ಹಾಕೋಬೇಕು. ನೋಡಿ, ಇಲ್ಲಿಂದ ಒಂದು ಕಾಲು ಇಂಚಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನಾವು ಫ್ರಂಟ್ ಪಾರ್ಟಲ್ಲಿ ನೋಡಿ ಡಾಟ್ ಯಾವ ರೀತಿ ಹಿಡಿದಿದ್ದೀವೋ ಅದನ್ನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದನ್ನಿಟ್ಟು ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು ಇದನ್ನ. ನೋಡಿ, ಇಲ್ಲಿ ಸೇಪನ್ನು ಹಾಗೆ ಲೆಂತ್ ಬಂದು ಒಂದು ಎರಡು ಇಂಚು ಎಕ್ಸ್ಟ್ರಾ ತಗೊಂಡು ಕಟ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಏನಾದ್ರು ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದೀನಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ.